ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಡ್ರಪ್ಪ. ಹಾಗೆ ನಿಮ್ಮನೆ ಯೂಟ್ಯೂಬ್ ರಮಕ್ಕನಿಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ಸು ಕೂಡ ಮಾಡ್ರಪ್ಪ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿವಸ ಆಯಿತು ವಿಡಿಯೋ ಮಾಡಿ, ಇವತ್ತು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಮದುವೆ ಆಗಕ್ಕೆ ಬಂದಿರೋ ಗಂಡು ಎಮ್ಮೆ ಮೇಲೆ ಬಂದಿದ್ದಾರೆ. ಯಾಕೆ ಎಮ್ಮೆ ಮೇಲೆ ಬಂದಿದ್ದಾರೆ ಅಂತ ಗೊತ್ತಿಲ್ಲ. ಅವ್ರನ್ನ ಕೇಳ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಆ, ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಿ.
ಏ ಯೂಟ್ಯೂಬ್ ರಾಮಕ್ಕ ನೀ ಎಲ್ಲಿ ಸಿಗ್ತಿ? ನಿನ್ ಜೋಡಿ ಮಾತಾಡಂಗೈತೆ. ಏ ಯೂಟ್ಯೂಬ್ ರಾಮಕ್ಕ ನೀ ಎಲ್ಲಿ ಸಿಗ್ತಿ? ನಿನ್ ಜೋಡಿ ಮಾತಾಡಂಗೈತೆ. ಬಾಳ ದಿನದಿಂದ ಮಾಡಿಲ್ಲ ಪ್ರೀತಿ, ಬಾಳ ದಿನದಿಂದ ಮಾಡಿಲ್ಲ ಪ್ರೀತಿ, ಆದ್ರೂ ನಿನ್ನ ಬಿಟ್ಟಿರಕ್ಕಾಗಲ್ಲ ಗೆಳತಿ. ಬಾಳ ದಿನದಿಂದ ಮಾಡಿಲ್ಲ ಪ್ರೀತಿ, ಆದ್ರೂ ನಿನ್ನ ಬಿಟ್ಟಿರಕ್ಕಾಗಲ್ಲ ಗೆಳತಿ. ನಿಜ ಹೇಳುತ್ತೀನಿ ಕೇಳೆ ಗೆಳತಿ, ನಿಜ ಹೇಳುತ್ತೀನಿ ಕೇಳೆ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹ್ಯಾಂಗೆ ಇರ್ತಿ? ಏ ಯೂಟ್ಯೂಬ್ ರಮಕ್ಕ ಎಲ್ಲಿ ಸಿಗುತ್ತಿ? ನಿನ್ ಜೋಡಿ ಮಾತಾಡಂಗೈತಿ.
ಏ ಮಂಜ, ನಿಂಗೇನೋ ತಲೆಗಿಲೆ ಕೆಟ್ಟೈತಾ? ನಾನಿಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಏನೋ ನೀನ್ ನಾಡು ಬಹಳ ದಿನದಿಂದ ನಾನು ನೋಡಿಲ್ವಾ? ಇವಾಗ ತಾನೇ ನೋಡ್ದಲೋ.
ಅಕ್ಕ, ಯೂಟ್ಯೂಬ್ ರಮಕ್ಕ ವಿಡಿಯೋ ಮಾಡ್ತಾ ಇದ್ಯಾ? ಹಾಗೆ ನನ್ನನ್ನು ತೋರ್ಸಕ್ಕ. ಈ ಕಡೆ ತಿರುಗಿಸು ಕ್ಯಾಮ್ರಾನ. ಹಾಯ್ ಫ್ರೆಂಡ್ಸ್, ನಾನು ಮಂಜ. ಮಂಜ ಗೊತ್ತಾಯ್ತಲ್ಲ ನಿಮ್ಗೆ ಮಂಜ ಯಾರು ಅಂತ? ದಾರಿಲಿ ಸಿಕ್ಕಿದ್ರೆ ನನ್ನ ಹಾಯ್ ಮಂಜ, ಒಂದ್ ಸೆಲ್ಫಿ ಬೇಕು ಅನ್ಬೇಕು. ಆ ಮಂಜ ನಾನು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಹಾಡು ಹೇಗೆ ಹೇಳ್ದೆ ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್, ಮರಿಬೇಡಿ. ಅಕ್ಕ, ಒಂದ್ ನಿಮಿಷ ವಿಡಿಯೋ ಕಟ್ ಮಾಡು, ನಾನು ನಿನ್ ಜೊತೆ ಮಾತಾಡ್ಬೇಕು. ಆಮೇಲೆ ಮಾಡ್ಕೊಳ್ಳಿವಂತೆ ವಿಡಿಯೋನ.
ಫ್ರೆಂಡ್ಸ್, ಈ ತರಲೆ ಮಂಜ ಯಾಕೆ ಬಂದವನಂತ ಕೇಳ್ಕೊಂಡು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಆಯ್ತಾ? ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್. ಲೇ ಗೂಬೆ ಮಂಜ, ನಾನು ನೋಡಿ ಆಡೇನಂಗ ಆಗ್ಬಿಟ್ಟ. ಏನಿದು ನಿನ್ ಸಮಾಚಾರ? ಅಜ್ಜಿ ಗೊತ್ತಾದ್ರೆ ನಿನ್ ಬುಲ್ಡೆನ ಬಿಸಿನೀರ್ ಕಾಯಿಸ್ಬಿಡ್ತಾರೆ ಅಷ್ಟೇ.
ಕೂಲ್ ಕೂಲ್, ನಾನು ಹೇಳ್ತಾ ಇಲ್ಲ. ಇವಾಗ ಬಂದಿಲ್ವಾ ಗಂಡು? ಗಂಡು ಹೇಳ್ತಾ ಇರೋದು.
ಲೇ ಮಂಜ, ನೀನ್ ತಾನೇ ಹಾಡ್ ಹೇಳ್ತಾ ಇರೋದು, ಗಂಡ್ ಬಂದು ಎಲ್ಲೋ ಹಾಡ್ ಹೇಳ್ತಾವ್ರೆ.
ಅಕ್ಕ, ಗಂಡು ಮನ್ಸಲ್ಲಿರೋ ಹಾಡ್ನ ನಾನು ಹೇಳ್ತಾ ಇದ್ದೀನಿ. ಆ ಗಂಡು ನಿನ್ ಜೊತೆ ಮಾತಾಡ್ಬೇಕಂತೆ.
ಏ ಮಂಜ, ಗಂಡು ಮಾತಾಡ್ಬೇಕೇನೋ? ಆ, ನಾನು ಮಾತಾಡ್ಬೇಕು ಕಣೋ. ಆ, ನಾನು ಅವ್ರ ಜೊತೆ ಮಾತಾಡ್ಕೊಂಡು ಎಷ್ಟೊಂದು ಕ್ವಶನ್ ಕೇಳಬೇಕು ಕಣೋ. ನನ್ನ ತಲೆಯಲ್ಲಿ ಎಷ್ಟೊಂದು ಡೌಟ್ ಅವೆ, ಅವೆಲ್ಲ ಕ್ಲಿಯರ್ ಮಾಡ್ಕೋಬೇಕು ಕಣೋ. ಆದ್ರೆ ನಮ್ಮ ಅಮ್ಮ ಅಪ್ಪ ಯಾರು ಬಿಡಲ್ಲ ಕಣೋ ಮಾತಾಡಕ್ಕೆ.
You don't worry, ಈ ಮಂಜ ಇರೋ ತಕ ನೀನೇನ್ ಹೆದರ್ಕೋಬೇಡ. ನಾನು ನಿಮ್ಮ ಅಜ್ಜಿನ ಒಪ್ಪಿಸ್ತೀನಕ್ಕ, ಒಪ್ಪಿಸ್ತೀನಿ.
ಏ ಮಂಜ, ಅಷ್ಟ್ ಮಾಡು. ಆ, ನಮ್ಮ ಅಜ್ಜಿಗೆ ಹೆಂಗನ ಹೇಳಿ ಒಪ್ಸೋ, ಗಂಡತ್ರ ಮಾತಾಡ್ತೀನಿ.
ಲೇ ಪಿಂಕಿ, ಯಾವಾಗ ಸಿಗುತ್ತಿ? ನಿನ್ನ ಜೋಡಿ ಮಾತಾಡಂಗೈತಿ. ಏ ಪಿಂಕಿ, ಯಾವಾಗ ಸಿಗುತ್ತಿ? ನಿನ್ನ ಜೋಡಿ ಮಾತಾಡಂಗೈತಿ. ಬಾಳ ದಿನದಿಂದ ಮಾಡಿವ್ನಿ ಪ್ರೀತಿ, ನಿನ್ನ ಬಿಟ್ಟಿರಕ್ಕಾಗಲ್ಲ ಗೆಳತಿ, ಬಾಳ ದಿನದಿಂದ ಮಾಡಿವ್ನಿ ಪ್ರೀತಿ, ನಿನ್ನ ಬಿಟ್ಟಿ ಇರಕ್ಕಾಗಲ್ಲ ಗೆಳತಿ, ನಿಜ ಹೇಳುತ್ತೀನಿ ಕೇಳೆ ಗೆಳತಿ, ನಿಜ ಹೇಳುತ್ತೀನಿ ಕೇಳೆ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹ್ಯಾಂಗ ಇರುತ್ತಿ? ಏ ಪಿಂಕಿ, ನನ್ ಹಿಂದೆ ನಾನು ಹುಡಿಕೊಂಡು ಯಾಕೆ ಬಂದೆ? ಆ ನನ್ನ ಹಾಡ್ ಕೇಳಕ್ಕೆ ತಾನೇ? ಹೆಂಗೈತೆ ನನ್ನ ಹಾಡು? ಈ ಹಾಡ್ಗಾದ್ರೂ ನೀನು ಬೀಳಲೇಬೇಕು. ಏ ಗೂಬೆ ಮಂಜ, ನೀನ್ ಹಾಡ್ ಕೇಳ್ಬಿಟ್ಟು ನಂಗೆ ತಲೆ ಸುತ್ತ ಬಂದು ಇಲ್ಲೇ ಬಿದ್ದೋಗಂಗ್ ಆಯ್ತೈತೆ. ಏನ್ ಹಾಡು? ನೀನ್ ಹಾಡಲ್ಲ, ನನ್ನ ಹತ್ರ ನಡೆಯಲ್ಲ. ನಮ್ಮ ಅಪ್ಪ ಅಮ್ಮಂಗೆ ಹೇಳ್ದೆ ನಿನ್ ಕೈ ಕಾಲೆಲ್ಲ ಮುರ್ದಿಕ್ಬಿಡ್ತಾರೆ ಅಷ್ಟೇ. ಏ ಪಿಂಕಿ, ನನ್ನ ಹಾಡ್ಗೆ ನೀನು ಬೀಳಲೇಬೇಕು. ನನ್ನ ಹತ್ರ ಡವ್ ಮಾಡ್ತಾ ಇದ್ಯಾ, ಡವ್? ಏ ಡವ್ವು ಇಲ್ಲ ಗವ್ವು ಇಲ್ಲ, ಏನ್ ಮಾತು ಅಂತ ಆಡ್ತಾ ಇದೆಯಲ್ಲ ಮಂಜ? ನಿನ್ನ ಹಾಡ್ಗೆ ಯಾವ ನಾಯಿನೂ ಬೀಳಲ್ಲ ಕಣಲೇ.
ಏ ಮಂಜ, ನನಗೆ ಬಂದಿರೋ ಪ್ರಾಬ್ಲಮ್ ಸಾಲ್ವ್ ಮಾಡು ಅಂದ್ರೆ ಆ, ನೀವಿಬ್ರು ಕಿತ್ತಾಡ್ಕೊಂಡು ನಿಂತಿದ್ದೀರಾ. ಸುಮ್ಮನೆ ರೀ, ಕಿತ್ತಾಡ್ಬೇಡ್ರಿ ನೀವಿಬ್ರು.
ಅಕ್ಕ, ಯೂಟ್ಯೂಬ್ ರಮಕ್ಕ, ನಾನೇ ಕಿತ್ತಾಡ್ತೀನಿ. ಇವಳೇ ನೋಡು, ಎಮ್ಮೆ ಕಣ್ಣೋಳೆ ಕಿತ್ತಾಡೋದು ಯಾವಾಗ್ಲೂನು. ಅಕ್ಕ, ನಾನ್ ಕಿತ್ತಾಡಲ್ಲ, ಈ ನಾಯಿ ಕಣ್ಣೋನೆ ಯಾವಾಗ್ಲೂ ನನ್ ಜೊತೆ ಕಾಲ್ ಕೆರ್ಕೊಂಡು ಜಗಳ ಮಾಡ್ಕೊಂಡು ಬರೋದು. ನಾನು ಇವಾಗ ಇವ್ನ್ ಗಾಡಿ ಹೇಳು ಅಂತ ಹೇಳಿದ್ನಾ? ಮತ್ತೆ ಯಾಕೆ ಬಂದೆ ನಾನು ಹುಡಿಕೊಂಡು ನೀನು? ಆ, ಸತ್ತೋಗಿದ್ಯಾ? ಹೂ ಹಾಕ್ಬಿಟ್ಟು ಎತ್ತಿ ಬಿಸಾಕ್ಬಿಟ್ಟು ಹೋಗೋಣ ಅಂತ ಬಂದೆ. ಯೂಟ್ಯೂಬ್ ರಮಕ್ಕ, ನೀವೇನ್ ಹೆದರ್ಕೋಬೇಡಿ. ಅವಳು ಏನೇ ಮಾತಾಡಿದ್ರು ಪ್ರೀತಿಯಿಂದ ಮಾತ್ರ ಮಾತಾಡ್ತಾಳೆ. ಸುಮ್ಮನೆ ಕೋಪ ಬಂದಿರೋ ತರ ಡ್ರಾಮಾ ಡ್ರಾಮಾ ಆಡ್ತಾಳೆ ಈ ಪಿಂಕಿ. ಏ ಕಳ್ಮಂಜ, ನಾನೇನು ಡ್ರಾಮದ ಕಂಪ್ನಿಗೆ ಬಂದಿಲ್ಲ ಇಲ್ಲಿ. ನಾನು ಬಂದಿರೋದು ಯೂಟ್ಯೂಬ್ ರಾಮಕ್ಕ ನೋಡಕ್ಕೆ. ಆದ್ರೂ ಕಣೆ ಪಿಂಕಿ, ನಾನು ಎಲ್ಲಿ ಹೋಯ್ತೀನೋ ಅಲ್ಲಿ ನನ್ನ ಹಿಂದೆನೇ ಇರ್ತೀಯಲ್ಲ ನೀನು. ಏ ಗೂಬೆ ಕಣ್ಣನೇ, ನಾನು ನಿನ್ನಿಂದ ಇರಲ್ಲ ಕಣಲೆ, ನೀನು ನನ್ನಿಂದ ಇರ್ತೀಯ ಯಾವಾಗ್ಲೂನು.
ಸೊ ಯಾರು ಯಾರಿಂದೇನೂ ಇರೋದ್ ಬೇಡ. ಲೇ ಮಂಜ, ಹೋಗೋ ನಮ್ಮ ಅಜ್ಜಿನ ಕರ್ಕ ಬಾ. ನಮ್ಮ ಅಜ್ಜಿಗೆ ಹೇಳೋ, ಆ ಗಂಡ ಜೊತೆ ಯೂಟ್ಯೂಬ್ ರಮಕ್ಕ ಮಾತಾಡ್ಲಿ ಅಂತ. ನನ್ನ ಹೆಸರು ಹೇಳ್ಬೇಡ ಕಣೋ, ಗಂಡ ಹೆಸರು ಹೇಳು.
ಅಕ್ಕ, ಯೋಚನೆ ಮಾಡು, ಈ ಮಂಜಿನ ಮಾತು ಕೇಳ್ಬೇಡ. ನಿಂಗೆ ಇಷ್ಟ ಇದ್ರೆ ಮಾತ್ರ ಮಾತಾಡು. ಈ ನನ್ನ ಮಗ ಬಂದು ಏನೇನೋ ಹೇಳ್ಬಿಟ್ಟಿರ್ತಾನೆ ನಿನ್ ತಲೆ ಒಳಗೆ. ಏ ಪಿಂಕಿ, ನಾನು ಹೇಳೋ ಮಾತಲ್ಲ ತಲೆ ಇರೋರ್ಗೆ ಅಷ್ಟೇ ಕಣೆ ಅರ್ಥ ಆಗೋದು. ನಿನ್ಗೆ ತಲೆನೂ ಇಲ್ಲ, ತಲೆ ಒಳಗೆ ಮೆದ್ಲು ಇಲ್ಲ, ನಿಂಗೇನು ಅರ್ಥ ಆಗಲ್ಲ. ಹೋಗ ಕಡೆ. ಏ ಕಾಳ್ಮಂಜ, ಸುಮ್ ಸುಮ್ನೆ ನನ್ನ ಜೊತೆ ಜಗಳ ಬರ್ಬೇಡ. ನನ್ನ ಕೋಪ ಬಂದ್ರೆ ನಿನ್ ಕಣ್ಣು ಮೂಗು ಎಲ್ಲ ಕಿತ್ತಾಕ್ಬಿಡ್ತೀನಿ ನೋಡು. ಏ ಗೂಬೆ ಕಣ್ಣೋಳೆ, ಇಷ್ಟ್ ಚೆನ್ನಾಗಿದ್ದೀನಿ, ಸುಂದರವಾಗಿದ್ದೀನಿ, ಆ ನನ್ನನ್ನ ಕಿತ್ತಾಕ್ತೀನಿ ಕಣ್ಣು ಮೂಗು ಅಂತೀಯಲ್ಲೇ, ನಿನ್ಗೆ ಬುದ್ಧಿ ಇಲ್ಲ ಕಣೆ, ಬುದ್ಧಿ. ಹೋಗಲೇ. ಏ ಕಾಳ್ಮಂಜ, ಕನ್ನಡಿ ನೋಡ್ಕೋ, ಹೆಂಗೆ ಭೂತ ಇದ್ದಂಗಿದ್ಯಾ ನೀನು. ನೀನು ಸುಂದರವಾಗಿದ್ಯಾ? ಏ ನಮ್ಮನೇಲಿ ಕನ್ನಡಿನೇ ಇಲ್ಲ ಕಣೆ, ನಿಮ್ ಮನೆಗ್ ಬರ್ಲಾ? ನೀನ್ ನೋಡ್ಕೊಳ ಕನ್ನಡಿಲೇ ನಾನ್ ನೋಡ್ಕೊಳ್ಳ? ಥೂ ಗೂಬೆ ಮಂಜ, ನಾನ್ ಮಾತಾಡ್ದಂಗೆ ಮಾತಾಡ್ತಾನೆ, ಇವ್ನ್ಗೆ ಉತ್ತರ ಕೊಡಕ್ಕಾಗಲ್ಲ. ಹೆಂಗನ ಹಾಳ್ಬಿದ್ದು ಹಾಳಾಗ್ ಹೋಗ್ ನೀನು.
ಲೇ ಮಂಜ, ಪಿಂಕಿ, ಅಡ್ಗೆ ಮನೇಲಿ ಏನ್ರೋ ಮಾಡ್ತಾ ಇದ್ದೀರಾ ನೀವು?
ಜೀ, ನಿನ್ನ ಹತ್ರ ಒಂದು ಗುಟ್ಟೆ ಹೇಳೋಣ ಅಂತ ಬಂದೆ.
ಏ ಮಂಜ, ಕಳ್ಮಂಜ, ನನ್ನ ಹತ್ರ ಗುಟ್ಟು ಮಾತಾಡೋದು ಏನಾಯ್ತು ನಿನ್ನ ಹತ್ರ ವಿಷಯ?
ಈ ನಾನು ಹೇಳೋ ಮಾತು ನೀನ್ ಕೇಳಿದ್ರೆ ಬೋ ಖುಷಿ ಆಗ್ಬಿಡ್ತೀಯಾ. ಅಂತ ವಿಷಯ ತಂದಿದ್ದೀನಿ ನೋಡು ನಿನ್ನ ಹತ್ರಕ್ಕೆ. ಗೂಬೆ ಮಂಜ, ಇವನು ತರ ವಿಷಯ ಅಲ್ಲ, ಮೂಗಲ್ ಗೊಂಡೆ ಬರ್ಬೇಕು, ಇಲ್ಲ ಕಣ್ಣ ನೀರ್ ಬರ್ಬೇಕು ಅಂತ ವಿಷಯನೇ ತರೋದು. ಇವನು ಒಳ್ಳೆ ವಿಷಯ ತಂದಿರ್ತಾನ.
ಲೇ ಮಂಜ, ನೀವಿಬ್ರು ಕಿತ್ತಾಡೋದ್ನ ನಿಲ್ಸಿ ಏನ್ ವಿಷಯ ಅಂತ ಹೇಳೋ.
ಈ ಹುಡುಗನ್ಗೆ ಕಾರು, ಬಂಗ್ಲೆ, ಆ ಮನೆ, ಆ ಮಠ ಎಲ್ಲ ಐತಂತೆ, ಜೋರಾಗಿ ಅವರಂತೆ ಹುಡ್ಗ. ಆ ಹುಡ್ಗನ ಹತ್ರ ಎಲ್ಲ ವಿಚಾರಿಸ್ಕೊ ಬಂದೆ ನಾನು.
ಏ ಮಂಜ, ಏನೋ ಕಾರ ಐತಂತ ಕಾರು?
ಹ್ಞೂ ಕಣಜ್ಜಿ, ನೀನು ಓಡಾಡಕ್ಕೆ ದೊಡ್ಡ ಕಾರ ಇಕ್ಕವ್ರಂತೆ ಅವ್ರ ಮನೇಲಿ.
ಅಯ್ಯೋ ಯಪ್ಪ, ನಾನು ಕಾರಲ್ಲಿ ಯಾವಾಗ್ಲೂ ಓಡಾಡ್ಬೋದು. ಆ, ನಾನು ಇಷ್ಟಪಟ್ಟಿದ್ದ ಕಾರು ಅವ್ರ ಮನೇಲಿ ಐತಲ್ಲ, ನಂಗೆ ಬಹು ಖುಷಿ ಆಗುತ್ತೆ ಕಣ ಮಂಜ.
ಅಜ್ಜಿ, ನೀನು ಕಾರಲ್ಲಿ ಓಡಾಡಕ್ ಆಗಲ್ಲ ಇವಾಗ.
ಏ ಮಂಜ, ಎಂತ ಮಾತು ಅಂತ ಆಡ್ತಿದ್ಯೋ? ಯಾಕೋ ನಾನು ಕಾರಲ್ಲಿ ಓಡಾಡಕ್ಕಾಗಲ್ಲ?
ಅಜ್ಜಿ, ಆ, ನೀನು ಒಂದೇ ಒಂದ್ ಕೆಲಸ ಮಾಡಿದ್ರೆ ನೀನು ಕಾರಲ್ಲಿ ಓಡಾಡ್ಬೋದು.
ಏ ಮಂಜ, ಬೇಗ ಹೇಳು, ಅದೇನ್ ಕೆಲಸ ಅಂತ ಮಾಡ್ತೀನಿ.
ಅಜ್ಜಿ, ಗಂಡು ಯೂಟ್ಯೂಬ್ ರಮಕ್ಕನ್ ಜೊತೆ ಮಾತಾಡ್ಬೇಕಂತೆ, ಆದ್ರೆ ಯೂಟ್ಯೂಬ್ ರಮಕ್ಕ ಗಂಡ್ ಜೊತೆ ಮಾತಾಡಲ್ಲ ಅಂತ ಹೇಳ್ತಾಳೆ ಅಕ್ಕ.
ಏ ಯೂಟ್ಯೂಬ್ ರಮಕ್ಕ, ಗಂಡ್ ಜೊತೆ ಮಾತಾಡು. ಆ, ಇವಾಗಿಂದು ಟ್ರೆಂಡು ಎಲ್ಲ ಮಾತಾಡಿ, ಆ, ಕಷ್ಟ ಸುಖ, ಆ, ಒಳ್ಳೇದು ಕೆಟ್ಟದ್ದು ಎಲ್ಲ ತಿಳ್ಕೊಂಡು ಆಮೇಲೆ ಮದ್ವೆ ಆಗ್ಬೇಕು. ಆ, ಮಾತಾಡ್ದಿರಾನೆ ಮದ್ವೆ ಆಗ್ಬಿಟ್ಮೇಲೆ ಆ, ಏನನ್ನ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಆ, ಸಮಸ್ಯೆ ಆಗೋಯ್ತದೆ. ಆ, ನೀನು ಮಾತಾಡು, ಏನಾಗಲ್ಲ. ಅಜ್ಜಿ, ನಾನ್ ಮಾತಾಡಲ್ಲ ಗಂಡ್ ಜೊತೆ.
ಗೂಬೆ ಮಂಜ ಅಜ್ಜಿ ತಲೆಗೆ ಇಲ್ದಿರೋದನ್ನೆಲ್ಲ ತುಂಬಿಟ್ಟು ಆ, ತಲೆ ಕೆಡ್ಸ್ಬಿಟ್ಟವನೆ ಈ ನನ್ ಮಗ.
ಏ ಯೂಟ್ಯೂಬ್ ರಮಕ್ಕ, ಹಂಗೆ ಹೇಳ್ಬೇಡ, ಆ, ಮಾತಾಡು. ಕಾರು ಬಂಗ್ಲೆ ಎಲ್ಲ ಐತಂತಲ್ಲ, ಇನ್ನೇನ್ ಕಷ್ಟ ನಿನ್ಗೆ? ಆ, ಗಂಡು ನೋಡಕ್ಕೆ ಬೋ ಪಸಂದಾಗವನೆ. ಅಜ್ಜಿ, ನೀನು ಇಷ್ಟೊಂದು ಹೇಳದ್ಮೇಲೆ ಆ, ಹೋಗ್ಲಿ, ನೀನ್ ಆಸೆ ಯಾಕೆ ತಪ್ಪಿಸ್ಲಿ? ಆ, ಮಾತಾಡ್ತೀನಿ ಕಣಜ್ಜಿ ನಾನು ಗಂಡ್ ಜೊತೆ.
ಅಜ್ಜಿ, ಆದ್ರೂನು ನಿನ್ಗೆ ಕಾರ್ ಸಿಕ್ಕಲ್ಲ.
ಏ ಮಂಜ, ಏನ್ ಮಾತು ಅಂತ ಆಡ್ತಾ ಇದ್ಯಾ? ಯಾಕ?
ಅಜ್ಜಿ, ಆ ರಾಮಜ್ಜ ಗಂಡ್ ಜೊತೆ ಹೆಣ್ಣನ್ನ ಮಾತಾಡಕ್ ಬಿಡಲ್ಲ.
ಲೇ ಮಂಜ, ಯೂಟ್ಯೂಬ್ ರಾಮಜ್ಜನ ಅಜ್ಜಿ ಇರೋವರೆಗೂ ಯಾರ ಬೇಳೆನೂ ಬೇಲ. ನಾನು ಹೋಗಿ ಕೇಳ್ತೀನಿ ಯಾಕೆ ಮಾತಾಡಕ್ ಬಿಡಲ್ಲ ಅಂತ. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ ಗಂಡು ಯೂಟ್ಯೂಬ್ ರಾಮಕ್ಕನ ಜೊತೆ ಮಾತಾಡ್ಬೇಕಂತೆ. ಆ, ಮುಂದೆ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಬರುತ್ತೆ, ಮಿಸ್ ಮಾಡ್ಕೋಬೇಡಿ ನೋಡೋದನ್ನ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಡ್ರಪ್ಪ. ಹಾಗೆ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡ್ರಪ್ಪ. ಬರ್ಲೇನ್ರಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.